ಅಂತ ಇಲ್ಲದಾರಲ್ಲ ಬಾಬಾ ಅಂತ ಮೆಸೆಂಜರ್, ಒಬ್ಬ ಫಿಲಾಸಫರ್ ಅವರು, ಹೌದಾ? ಬದುಕನ್ನು ಬೇರೆ ಕೋನದಿಂದ ನೋಡಿದವರು ಅವರು, ಬದುಕನ್ನು ಬೇರೆ ಕೋನದಿಂದ ನೋಡಿ ಸುಖಪಟ್ಟವರು, ಬಂಧನದಿಂದ ಬಿಡುಗಡೆ ಆಗಲಿಕ್ಕೆ ಪ್ರಯತ್ನಿಸಿದವರು, ಸಕ್ಸಸ್ ಆದವರು. ಅದನ್ನು ಮತ್ತೊಬ್ಬರಿಗೆ ಹಂಚಿದರು, ಮತ್ತೊಬ್ಬರಿಗೆ ಹಂಚಿದರು, ಮತ್ತೊಬ್ಬರಿಗೆ ಹಂಚಿದರು. ಎಷ್ಟು ಮಂದಿಗೆ ಹಂಚಾರಪ್ಪ? ಜಗತ್ತಿನಾದ್ಯಂತ ಜಗತ್ತಿನಾದ್ಯಂತ ಒಂದು ಮೂವತ್ತು ಸಾವಿರ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಕೇಂದ್ರದವರು. ಮೌಂಟ್ ಅಬು ಮೈನ್ ಮುಖ್ಯ ಕೇಂದ್ರ ಮೌಂಟ್ ಅಬು. ಉಳ್ಕಿದ ಕಡೆ ಎಲ್ಲ ಬ್ರ್ಯಾಂಚಸ್, ಹೌದಾ? ಉಳ್ಕಿದ ಕಡೆ ಬ್ರ್ಯಾಂಚಸ್. ಅವರು ಇಲ್ಲಿ ಪಾಠಗಳನ್ನು ಮಾಡ್ತಾರೆ, ಆಧ್ಯಾತ್ಮದ ಬೋಧನೆ ಮಾಡ್ತಾರೆ, ಹೌದಾ? ಮುಂದೆ I A S ಪರೀಕ್ಷೆಗೆ ಹೆಂಗೆ ಬೇರೆ ಸೆಂಟರ್ ಇರ್ತಾವಲ್ಲ, ಹಂಗೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಜೀವನದ I A S ಪರೀಕ್ಷೆಗೆ, ಹೌದಾ? ಅಲ್ಲಿ ಮೇನ್ ಪ್ರೀಚರ್ ಇರ್ತಾರೆ, ಕೇಳಿದ್ರೆ ದಂಗಾಗ್ಬಿಡ್ತಾರೆ ಮನುಷ್ಯ. ಒಂದನೇದು ಆ ಸ್ಥಳ ನೋಡಿ, ಅದು ಭೂಮಿ ಮ್ಯಾಗ ಐತೆ ಅಂತ ಅನಿಸೋದಿಲ್ಲ, ಅದು ಸ್ವರ್ಗ. ಭೂಮಿ ಮೇಲೆ ಸ್ವರ್ಗದ ತುಕುಡಿ ಅಂತೀವಿ ನಾವು ಅದಕ್ಕೆ. ಏನು ನಡೀತದೆ ಅಲ್ಲಿ, ಎಷ್ಟು ಅದ್ಭುತ, ಎಲ್ಲವೂ ಎಷ್ಟು ಚೊಕ್ಕ, ಎಷ್ಟು ಎಷ್ಟು ಚಂದ. ಒಂದು ರಸಭರಿತ ಆಹಾರ, ಸತ್ವಭರಿತ ಆಹಾರ, ಅದನ್ನು ಹಂಚ್ತಾರೆ ಹೆಂಗೆ, ತಿನ್ನಿಸ್ತಾರೆ ಹೆಂಗೆ, ಧ್ಯಾನ ಮಾಡಿಸ್ತಾರೆ ಹೆಂಗೆ, ಎಲ್ಲ ಆಟೋಮೆಟಿಕ್ಲಿ ಆಟೋಮೆಟಿಕ್ಲಿ ಆಟೋಮೆಟಿಕ್ಲಿ. ಅದಕ್ಕೆ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ. ಅದ್ರ ಬಗ್ಗೆ ನೂರ ಎಂಟು ಊಹಾಪೋಹಗಳು ಬರ್ತಾವೆ, ಹೌದಾ? ಮೂವತ್ತು ನಲವತ್ತು ಸಾವಿರ ಕೇಂದ್ರ ಅದಾವ ಅಂತ ನಾ ಹೇಳ್ತೀನಲ್ಲ, ಅಂಥವ್ರಿಗೂ ಬೆನ್ನು ಬಿಡೋದಿಲ್ಲ. ಅದು ಪರಮಾತ್ಮನ ದೇಣಿಗೆ ಅದು ಕೂಡ. ಯಾಕಂದ್ರೆ ನಿಂದಕರಿರಬೇಕು ಹಂದಿಗಳಿದ್ದಂಗೆ ಅಂತ್ಕೊಂಡು ಅಂತಾರಲ್ಲ, ನಿಂದಕರಿರಬೇಕು ಹಂದಿಗಳು, ಕೇರಿಯಲ್ಲಿ ಹಂದಿಗಳಿದ್ದಂಗೆ ಅಂದ್ಕೊಂಡು ಕೆಲವು ಹಂದಿಗಳು ಗುಡ್ರು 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 ಮಾಡ್ಕೊಂತ ಅಡ್ಡಾಡುವ. ಆದ್ರೆ ಆ ಹಂದಿಗಳು ಹೆಚ್ಚದಂತೆಲ್ಲ ಇವರು ಕೇಂದ್ರಗಳು ಜಾಸ್ತಿ ಆಗ್ಬಿಟ್ಟಾವ. ಅದಕ್ಕೆ ಒಂದು ಭಾಳ ನಾನು ನನ್ನ ತ ನನ್ನ ತಂದೆ ಅವರಿಗೆ ನಾನು ಪರಿಚಯ ಮಾಡಿಕೊಟ್ರು. ಹತ್ತೊಂಬತ್ತು ನೂರ ಅರವತ್ತೆಂಟನೇ ಇಸ್ವಿಯಿಂದ ನಾನು ಹತ್ತೊಂಬತ್ತು ನೂರ ಅರವತ್ತೆಂಟನೇ ಇಸ್ವಿಯಿಂದ ಅರವತ್ತೆಂಟನೇ ಇಸ್ವಿಯಿಂದ ಅವ್ರ ಸಂಗತಿಗಳು, ಹೌದಾ? ಇತ್ತೀಚೆಗೆ ನಾನು ನನ್ನದೇ ಅಂತ ಐಡೆಂಟಿಟಿ ಬಂತು, ನಾನು ಸ್ವಲ್ಪ ಆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡೆ. ಆ ಮಾತು ಬೇರೆ. ನನಗೂ ಕೂಡ ನೀವು ಯಾರಾದರೂ ಕೇಳ್ರಿ, ಇಂಥ ಅದ್ಭುತವಾದ ಒಂದು ಭಜನೆಗಳದಾವ, ಪ್ರಾರ್ಥನೆಗಳದಾವ, ಆ it is wonderful.
ತುಮ್ ತೋ ಯಹಿ ಕಹಿ ಬಾಬಾ ಮೇರೆ ಆಸ್ ಪಾಸ್ ಹೋ.
ಪಾಸ್ ಹೈ.
ಹಾ? ಬಾಬಾ ನೀನು ಇಲ್ಲೇ ಎಲ್ಲೂ ಅದಿಯಪ್ಪ, ಅದಕ್ಕೆ ನಾ ಧ್ಯಾನಕ್ಕೆ ಕುಂತಾಗ ನಾ ಊಟ ಮಾಡೋ ಮುಂದೆ ನಿನ್ನ ನೆನಪು ಬರ್ತದೆ, ಇಲ್ಲೇ ನಿನ್ನ ಮಗ್ಲ ಅದೇ ಮಗ್ಲ ಅದೇ ಅನ್ನೋದೇನು, that is cosmos. ಅದು ಬಾಬಾ ಅಂತ ಕರಿತೀವಿ ನಾವು ಅದಕ್ಕಷ್ಟೇ. ಬಾಬಾ ಒಂದು ಮೂರ್ತ ಸ್ವರೂಪ, ಕಾಸ್ಮಾಸು ಪರಮಾತ್ಮ ಗೊತ್ತೇ ಆಗೋದಿಲ್ಲ ನಮಗೆ. ಅವ್ನು ಕಂಡಾಗ ಒಂದು ರೂಪ ಬರ್ತದೆ, ದೇವರ ಸಾಕ್ಷಾತ್ಕಾರ ಆಗ್ಯದ, ದೇವರ ಅವತಾರ ಅಂತ ತಿಳ್ಕೊತೀವಿ, ನಮ್ಮದು ಆಸೆ ಈಡೇರಿಸ್ಕೊತೀವಿ. ಭಾಳ ಮಜಾ ಅದು. ಯಾವತ್ತಿಗಾರು ಯಾವಾಗಾದರೂ ನೀವು ಬ್ರಹ್ಮಾತ್ಮರ ವಿಶ್ವವಿದ್ಯಾಲಯಕ್ಕೆ ಹೋಗ್ರಿ, ಕೆಲವೊಂದು ಅವ್ರು ಹೇಳ್ತಕ್ಕಂಥವು ಹಿಡಿಸಲಿಕ್ಕಿಲ್ಲ, ಬಟ್ ನೂರಕ್ಕೆ ನೈಂಟಿ ಪರ್ಸೆಂಟ್ ಅವ್ರು ಹೇಳಿದ್ದು ಅತ್ಯಂತ ಸತ್ಯದು. ಕೆಲವು ನಿಮ್ಮ ಮೆದುಳಿಗೆ ಅವರು ವಾಕ್ಯಗಳು ಒಪ್ಪಲಿಕ್ಕಿಲ್ಲ, ಬಟ್ ಇದೆ. ಅದಕ್ಕೆ ಇವ್ರು ಯಾಕೆ ಬಂದಾರೆ ಕರಿಕಟ್ಟೆಯವರಪ್ಪ ಅಂದ್ರೆ, ಅವರೊಂದು ಪುಸ್ತಕ ಬರ್ದಾರೆ ಆ ಬಾಬಾ ಅವ್ರ ಕುರಿತು. ಹೌದು, ಅದ್ರಾಗ ಒಂದು ಹಾಡ ಹಾಡ್ತೀನಿ ರೀ ಅಂತಂದ್ರು. ಹಾಡು ಹಾಡ್ರಿ, ತುಂಬ ಹೃದಯದಿಂದ ಹಾಡು ಆಯ್ತಿಲ್ಲ.
ಓಂ ಶಾಂತಿ. ನನ್ನ ಹೆಸರು ಶಾಮರಾವ್ ಕರಿಕಟ್ಟಿ ಅಂತ, ಗೋಕಾಕದಿಂದ ಬಂದಿದ್ದೇನೆ. ನಾನು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ರಿಟೈರ್ಮೆಂಟ್ ಆಗಿದೆ. ಇಪ್ಪತ್ತು ವರ್ಷ ಅಂತ ರಿಟೈರ್ಮೆಂಟ್ ಆಗಿ ನಾನು ಮೂವತ್ತೈದು ವರ್ಷದಿಂದ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿ ಅಭ್ಯಾಸ ಮಾಡ್ತಾಯಿದ್ದೆ, ರಾಜಯೋಗ ಅಭ್ಯಾಸ. ಅಲ್ಲಿ ಭಾಳ ಸುಂದರವಾದಂಥ ವಿಚಾರಗಳನ್ನು ಬಾಬಾ ಹೇಳ್ತಿರೋದು. ನಾನು ಸ್ವಲ್ಪ ಹಾಡುಗಳನ್ನು ಬರೆಯುವಂಥ ಹವ್ಯಾಸ ಮೊದಲಿಂದ ಇತ್ತು. ಇಲ್ಲಿ ಬಂದ ಮೇಲೂ ಕೂಡ ಕೆಲವೊಂದು ಹಾಡುಗಳನ್ನು ಬರೆದೆ. ನನ್ನ ಎಪ್ಪತ್ತನೇ ವರ್ಷ ಹುಟ್ಟುಹಬ್ಬಕ್ಕೆ ಎಪ್ಪತ್ತು ಗೀತೆಗಳನ್ನು, ದಿವ್ಯ ಗೀತೆಗಳು, ಭಕ್ತಿ ಗೀತೆಗಳಲ್ಲ ಇವು, ದಿವ್ಯ ಗೀತೆಗಳು ಎಪ್ಪತ್ತು ಹಾಡುಗಳನ್ನು ಬರೆದೇನೆ. ಇದರೊಳಗೆ ಎಪ್ಪತ್ತು ಹಾಡುಗಳಿದ್ದಾವೆ, ಎಪ್ಪತ್ತು ಹನಿಗವನಗಳಿದ್ದಾವೆ, ಎಪ್ಪತ್ತು ಸ್ಲೋಗನ್ಗಳಿದ್ದಾವೆ. ಅಂಥ ಒಂದು ಪುಸ್ತಕವನ್ನು ಎಪ್ಪತ್ತನೇ ವರ್ಷಕ್ಕೆ ಅದನ್ನು ಬಿಡುಗಡೆ ಮಾಡಿದ್ವಿ. ಇದರೊಳಗಿನ ಒಂದು ಹಾಡನ್ನು ತಮ್ಮ ಮುಂದೆ ಹೇಳಿ ಬಯಸ್ತಾ ಇದ್ದೇನೆ. ಅದಕ್ಕೆ ಹಾಂ ಉತ್ತಮ.
ಅದ್ರೊಳಗೆ ಒಂದು ಚಾಯ್ಸ್ ಮಾಡ್ಕೊಳ್ಳಿ ಉತ್ತಮವಾದದನ್ನು, ನಿಮಗೆ ಕಂಠ ಬಂದು ಒಂದು ತುಂಬ್ಕೊಂಡು ಬರ್ಬೇಕು ಅಂತ ಹಾಡು, ಒಂದೇ ಹಾಡು.
ಹಾಂ ಹಾಂ ಒಂದೇ ಒಂದು. ಈ ಹಾಡಿನ ಶೀರ್ಷಿಕೆಯಾಗಿದೆ ಸದಾ ಬಾಬಾ ಭಗವಂತನ ನೆನಪಿನಲ್ಲಿ ಹೆಂಗಿರ್ಬೇಕು. ಶಿವ ಅದು ಹೇಳ್ತಾರಲ್ಲ, ಖಾಲಿ ಕೂತೊಳಗೆ ಅದು ಇದು ವಿಚಾರ ಮಾಡಬೇಡ್ರಿ. ಖಾಲಿ ಇತ್ತು ಮನಸ್ಸು ಅಂತಂದ್ರೆ, empty mind is the devil's workshop. ಖಾಲಿ ಇತ್ತು ಅಂತಂದ್ರೆ ಅದು ಭೂತಗಳ ಕಾರ್ಯಾಗಾರ ಆಗ್ತಾ ಇತ್ತು. ಅದಕ್ಕೆ ಯಾವಾಗಲೂ ಕೂಡ ಏನಪ್ಪಾ ಅಂದ್ರೆ ಶಿವ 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 ಅಂದ್ರೆ ಭಗವಂತ, ಶಿವ ಅಂದ್ರೆ ಕಲ್ಯಾಣಕಾರಿ, ಯಾವುದೇ ಜಾತಿ ಸೂಚಕವಂಥದ್ದಲ್ಲ. ಶಿವ ಅಂದ್ರೆ ಕಲ್ಯಾಣಕಾರಿ. ಈಶ್ವರ ಅಂದ್ರೆ ಒಡೆಯ, ಇಡೀ ಜಗತ್ತಿಗೆ ಒಡೆಯ ಯಾರಂದ್ರೆ ಈಶ್ವರ. ಅವ್ರು ಅಲ್ಲ ಅನ್ಬೋದು, ಮತ್ತೊಬ್ಬರು ಅನ್ಬೋದು, ಮತ್ತೊಂದೇನ್ಬೋದು. ಅಂಥ ಭಗವಂತನ ಒಂದು ಸನ್ನಿಧಿಯಲ್ಲಿ ಬರೆದಿರ್ತಕ್ಕಂಥ ಒಂದು ಹಾಡು.
ಕುಂತಾಗ ನಿಂತಾಗ ಮಲಗಿ ಮೇಲೆದ್ದಾಗ ಶಿವ ಶಿವ ಎನ್ನು ನೀ ಮನವೇ, ಶಿವ ಶಿವ ಎನ್ನು ನೀ ಮನವೇ. ಕುಂತಾಗ ನಿಂತಾಗ ಮಲಗಿ ಮೇಲೆದ್ದಾಗ ಶಿವ ಶಿವ ಎನ್ನು ನೀ ಮನವೇ, ಶಿವ ಶಿವ ಎನ್ನು ನೀ ಮನವೇ. ಶಿವನನು ನೆನೆದರೆ ಭವದ ತಾಪವು ದೂರ, ಕವಿದ ಕತ್ತಲೆಯೆಲ್ಲ ಕರಗಿ ಹೋಗುವುದು. ಶಿವ ಶಿವ ಎಂದು ನೀ ಮನವೇ, ಶಿವ ಶಿವ.